Hi friends, welcome back to my channel. ನಾನಿವತ್ತು ನಿಮಗೆ 1 ಗ್ರಾಮ್ ಗೋಲ್ಡ್ದು ಜ್ಯುವೆಲ್ರಿ ಶಾಪಲ್ಲಿ ಜ್ಯುವೆಲ್ಸ್ ಎಲ್ಲ ತೋರಿಸ್ತಿದ್ದೀನಿ. ಇದು ಬಂದು ಚಿಕ್ಕಪೇಟೆ ಬ್ಯಾಂಗ್ಳೂರಿನಲ್ಲಿ ಅವೆನ್ಯೂ ಸರ್ಕಲ್ ಹತ್ರ ಇದೆ. ಅವೆನ್ಯೂ ಸರ್ಕಲಿಂದ ಮುಂದೆ ಹೋದರೆ ಸ್ವಲ್ಪ ಅಲ್ಲೇ ಇವ್ರ ಶಾಪ್ ಸಿಗುತ್ತೆ, ಮೈಸೂರು ಬ್ಯಾಂಕ್ ಕಡೆ ಹೋಗೋ ರೋಡಲ್ಲಿ. ಇವ್ರ ಶಾಪ್ ನೇಮ್ ಹೆಸರು ಬಂದು Sri Sai imitation jewellery shop ಅಂತ. ಇವ್ರದ್ದು ಜಯನಗರಲ್ಲಿ ಇನ್ನೊಂದು ಬ್ರ್ಯಾಂಚ್ ಕೂಡ ಇದೆ, ನೀವು ಅಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು ಹೋಗಿ. ಇವ್ರದ್ದು ರೀಟೇಲ್ ಇರುತ್ತೆ, ಹೋಲ್ಸೇಲ್ ಇರಲ್ಲ. ಇವ್ರ ಶಾಪಲ್ಲಿ ಆನ್ಲೈನ್ ಡೆಲಿವರಿ ಕೂಡ ಅವೈಲಬಲ್ ಇದೆ. ಮಿನಿಮಮ್ ಪರ್ಚೇಸ್ ಬಂದು 2500 ಮೇಲೇ ಇರಬೇಕು. ಶಾಪಲ್ಲಿ ಮೆನ್ಸ್ ಆ್ಯಂಡ್ ವುಮೆನ್ಸ್ ಇಬ್ಬರಿಗೂ ಇರುತ್ತೆ ಜ್ಯುವೆಲರೀಸು. ಕಲೆಕ್ಷನ್ಸ್ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿದೆ. ಈ ಶಾಪಲ್ಲಿ ಎಷ್ಟೊಂದು ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ ನೋಡಿ. ಒಡವೆಗಳು ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಕೂಡ ತುಂಬ ಇಷ್ಟ ಇರುತ್ತೆ ನೋಡಿ. ಇವಾಗ ಕಳ್ಳರು ಎಲ್ಲ ಕಿತ್ಕೊಂಡು ಹೋಗ್ತಾರೆ ಅಂತ ಎಲ್ಲ ಬ್ಯಾಂಕಲ್ಲಿ ಇಟ್ಟಿರ್ತೀರ, ಅಂಥವ್ರು ಈ ಥರ ಪರ್ಚೇಸ್ ಮಾಡಿ ಹಾಕೋಬೋದು, ಚೆನ್ನಾಗಿರುತ್ತೆ. ಏನಾದರೂ ಫಂಕ್ಷನ್ ಇದ್ದಾಗೆಲ್ಲ ರೆಂಟಲ್ಲಿ ಮಾಡಿ ತೊಗೊಳೋದು ಬದಲು ಅವರಿಗೆ 3000 4000 ಸ್ಪೆಂಡ್ ಮಾಡೋದು ಬದಲು ಇದನ್ನೇ ತೊಗೊಂಡು ಆರಾಮಾಗಿ ನಿಮ್ಮ ಹತ್ರನೇ ಇರುತ್ತೆ ಯಾವಾಗಲೂ. ಬೇರೆ ಕಡೆ ಫಂಕ್ಷನ್ಸ್ ಆದಾಗಲೂ ಯೂಸ್ ಮಾಡ್ಕೋಬೋದು. ನಿಮಗೆ ಇವ್ರ ಶಾಪ್ಗೆ ಹೋಗೋದು ಕನ್ಫ್ಯೂಸ್ ಆದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೆ ಹೆಂಗೆ ಬರಬೇಕಂತ ಗೈಡ್ ಮಾಡ್ತಾರೆ. ನೋಡಿ, ನೀವು ಇವಾಗ ನೋಡ್ತಿದ್ದೀರ ಇಯರಿಂಗ್ಸ್ ಎಷ್ಟೊಂದು ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ ಅಂತ. ಇದು ಸಿಂಗಲ್ ಸ್ಟೋನ್ ಇಯರಿಂಗ್ಸು, ಇದೆಲ್ಲ 100ರಿಂದ ಸ್ಟಾರ್ಟ್ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಡೈಲಿ ಯೂಸ್ ಮಾಡೋಕ್ಕೆ. ಇದು ಬಂದು ನಿಮಗೆ 6 ಮಂತ್ಸ್ ವ್ಯಾರಂಟಿ ಇರುತ್ತೆ. ಈ ಹಾರ ಎಲ್ಲ ನಿಮಗೆ 2000ದಿಂದ ಸ್ಟಾರ್ಟ್ ಆಗೋದು, 2000ದಿಂದ 3800 ರೂಪಾಯಿವರೆಗೂ ಇರುತ್ತೆ. 1 ಇಯರ್ ವ್ಯಾರಂಟಿ ಕೂಡ ಇರುತ್ತೆ. ನೋಡಿ, ತುಂಬ ಚೆನ್ನಾಗಿದೆ. ಇದು ಚಿನ್ನದಲ್ಲ ಅಂದರೆ ಯಾರು ಕೂಡ ನಂಬೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಫಿನಿಶಿಂಗ್ ವರ್ಕ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಇವಾಗ ನೀವು ನೋಡ್ತಿದ್ದೀರಲ್ಲ ಇಯರಿಂಗ್ಸ್ ಎಲ್ಲ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ. ನೀವು ಒಂದೇ ಒಂದು ಪೇರ್ನ ತೊಗೊಂಡ್ಬಿಟ್ಟು ಆನ್ಲೈನ್ ಡೆಲಿವರಿ ಮಾಡಿ ಅಂದರೆ ಮಾಡಲ್ಲ. 2500 ಇರಬೇಕು ಮಿನಿಮಮ್, ನೀವು ಅಷ್ಟು ಪರ್ಚೇಸ್ ಮಾಡಿರಬೇಕು ಅವ್ರ ಹತ್ರ. ನೋಡಿ, ಇದೆಲ್ಲ ನೆಕ್ ಚೈನ್ಸು, ಮೆನ್ಸ್ ಮತ್ತು ವುಮೆನ್ಸ್ ಇಬ್ಬರಿಗೂ ಇರುತ್ತೆ. ಇದು 18 ಇಂಚಸ್, 24 ಇಂಚಸ್, 30 ಇಂಚಸ್ದು ಮೂರದು ಇದೆ. ಸ್ಟಾರ್ಟಿಂಗ್ ಪ್ರೈಸ್ ಬಂದು 150 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ನಿಮಗೆ ಡೈಲಿ ಯೂಸ್ ಮಾಡ್ಬೋದು, 6 ಮಂತ್ಸ್ ವ್ಯಾರಂಟಿ ಕೂಡ ಇರುತ್ತೆ. ನೋಡಿ, ಮೆನ್ಸ್ಗೂ ಇದೆ, ತುಂಬ ಚೆನ್ನಾಗಿರುತ್ತೆ ಡೈಲಿ ಯೂಸ್ ಮಾಡೋದಕ್ಕೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಲೇಡೀಸ್ಗೆಲ್ಲ ಮಾಂಗಲ್ಯ ಚೈನ್ ಎಲ್ಲ ಇದೆ, ತುಂಬ ವೆರೈಟೀಸ್ ಆಫ್ ಡಿಸೈನ್ಸ್ ಕೂಡ ಇದೆ. ಪರ್ಚೇಸ್ ಮಾಡ್ಬೋದು ನೀವು ಡೈಲಿ ಯೂಸ್ ಮಾಡಿ. ಮತ್ತು ಕೆಲವ್ರಿಗೆ ಆರ್ಟಿಫಿಷಿಯಲ್ ಎಲ್ಲ ಯೂಸ್ ಮಾಡಿದ್ರೆ ಗಾಯ ಆಗೋದು, ಇನ್ಫೆಕ್ಷನ್ ಥರ ಎಲ್ಲ ಆಗುತ್ತೆ. ಆದರೆ ಇದು 1 ಗ್ರಾಮ್ ಗೋಲ್ಡು ಏನೂ ಆಗಲ್ಲ, ಆ ಥರ ಗೋಲ್ಡ್ ಹೆಂಗಿರುತ್ತೆ ಅದೇ ಥರ ಇರುತ್ತೆ. ಬ್ಯಾಂಗಲ್ಸ್ ನೋಡಿ, ಇದರಲ್ಲಿ 2 4 2 6 2 8 ಆ ಸೈಜಸ್ ಎಲ್ಲ ಅವೈಲಬಲ್ ಇದೆ. ಮತ್ತು ಇದು 200 ರುಪೀಸಿಂದನೂ ಸ್ಟಾರ್ಟ್ ಆಗುತ್ತೆ, ಡೈಲಿ ಯೂಸ್ ಕೂಡ ಮಾಡ್ಬೋದು. ಈ ನೆಕ್ಲೆಸ್ ಎಲ್ಲ ಬಂದು ನಿಮಗೆ 900ರಿಂದ ಸ್ಟಾರ್ಟಿಂಗ್ ಪ್ರೈಸು. 3 ಎಳೆದಿದೆ ನೋಡಿ, ಚೆನ್ನಾಗಿದೆ.
ನೋಡಿ, ಇಯರಿಂಗ್ಸ್ ಎಲ್ಲ 800 ರೂಪಾಯಿಂದ 1,500ವರೆಗೂ ಇರುತ್ತೆ. ತುಂಬ ಡಿಸೈನ್ಸ್ ಇದೆ. ಇದೆಲ್ಲ 150ಯಿಂದ 350ವರೆಗೂ ಇರುತ್ತೆ. 6 ಮಂತ್ಸ್ ವ್ಯಾರಂಟಿ ಕೂಡ ಇರುತ್ತೆ ಇಯರಿಂಗ್ಸ್ಗೆಲ್ಲ. ಇದೆಲ್ಲ ಬಂದು 350ಯಿಂದ 600. ಇದೆಲ್ಲ ಬಂದು ಬ್ರೇಸ್ಲೆಟ್ಸು, ಮೆನ್ಸ್ ಮತ್ತು ವುಮೆನ್ಸ್ ಇಬ್ಬರಿಗೂ ಸಿಗುತ್ತೆ. ರಿಂಗ್ಸ್ ಎಲ್ಲ ಬಂದು ಸ್ಟಾರ್ಟಿಂಗ್ 150 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ವಾರಂಟಿ ಇರಲ್ಲ. ಹುಡುಗರಿಗೆ ಹುಡುಗಿರಿಗೆ ಇಬ್ಬರಿಗೂ ಸಿಗುತ್ತೆ. ನೋಡಿ, ಎಷ್ಟೊಂದು ಡಿಸೈನ್ಸ್ ಇದೆ ಅಂತ. ಇದರಲ್ಲಿ ನಿಮಗೆ ಏಡಿ ಸ್ಟೋನ್ದು ಸಿಗುತ್ತೆ. ಇದಕ್ಕೆ ಸೆಟ್ಟು ನೆಕ್ಲೆಸ್ ಬೇಕಂದ್ರೂ ಕೂಡ ಕೊಡ್ತಾರೆ, ಅಥವಾ ಸಿಂಗಲ್ ಕೂಡ ತೊಗೋಬೋದು, ಸಿಂಗಲ್ಲು ಕೊಡ್ತಾರೆ. ಇದೆಲ್ಲ ಪೆಂಡೆಂಟ್ಸು ನೋಡಿ, ಶಾರ್ಟ್ ಚೈನ್ದು ಇದೆ. ಒಬ್ಬೊಬ್ರಿಗೆ ಹಾಕೊಂಡಿದ್ದೆ ಹಾಕೊಂಡು ಬೋರ್ ಆಗಿರುತ್ತೆ ನೋಡಿ, ಈ ಥರ ಟ್ರೈ ಮಾಡ್ಬೋದು ನೀವು. ಇದೆಲ್ಲ ಸುತ್ತಮಾಟಿ 100 ರೂಪಾಯಿಂದ 150ರವರೆಗೂ ಇದೆ. ಇದೆಲ್ಲ ಫಂಕ್ಷನ್ಸ್ಗೆ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ 750ರಿಂದ 1900 ರೂಪಾಯಿವರೆಗೂ ಇರುತ್ತೆ. ಇದೆಲ್ಲ ವಾರಂಟಿ ಇರುತ್ತೆ 6 ಮಂತ್ಸು. ನೆಕ್ಲೆಸ್ ಎಲ್ಲ ವಿತ್ ಇಯರಿಂಗ್ಸ್ ಬರುತ್ತೆ. ಇದೆಲ್ಲ 500 ರೂಪಾಯಿಂದ 5000ವರೆಗೂ ಇದೆ. 1 ಇಯರ್ ವ್ಯಾರಂಟಿ ಬರುತ್ತೆ. ನೋಡಿ, ಎಷ್ಟೊಂದು ಕಲೆಕ್ಷನ್ಸ್ ಇದೆ ಅಂತ. ತುಂಬ ಚೆನ್ನಾಗಿರುತ್ತೆ. ನೀವು ಆಚೆ ರೆಂಟಲ್ಲಿ ತೊಗೋತೀನಿ ಅಂದರೆ 2000 3000 ಹೇಳ್ತಾರೆ. ಅದ್ರ ಬದಲು ನೀವು ಒಂದು ಸಲ ಇನ್ವೆಸ್ಟ್ ಮಾಡಿದ್ರೆ ಅದು ಯಾವಾಗಲೂ ನಿಮ್ಮ ಹತ್ರನೇ ಇರುತ್ತೆ. ನೀವು ಬೇರೆ ಕಡೆ ಫಂಕ್ಷನ್ಸ್ ಎಲ್ಲಾದರೂ ಹೋದ್ರೂ ನೀವೇ ಯೂಸ್ ಮಾಡ್ಕೋಬೋದು. ಒಬ್ಬೊಬ್ರಿಗೆ ತುಂಬ ಹೆವಿ ವರ್ಕ್ ಇರೋದು ಹಾಕೊಳ್ಳೋಕೆ ಇಷ್ಟ ಆಗಲ್ಲ. ನೋಡಿ, ಸಿಂಪಲ್ಲಾಗಿರುತ್ತೆ. ಈ ನೆಕ್ಲೆಸ್ ಎಲ್ಲ ಸೆಟ್ ಬೇಕಾದರೂ ತೊಗೋಬೋದು, ಅಥವಾ ಸಿಂಗಲ್ ಒಂದೇ ಬೇಕು ಅಂದರೆ ಒಂದನ್ನು ಕೂಡ ಕೊಡ್ತಾರೆ. ಇದೆಲ್ಲ 800 ರೂಪಾಯಿಂದ 2000ವರೆಗೂ ಇದೆ. 1 ಇಯರ್ ವ್ಯಾರಂಟಿ ಇರುತ್ತೆ. ನೋಡಿ, ಚಿನ್ನದ ಥರನೇ ಇರುತ್ತೆ. ಇಯರಿಂಗ್ಸ್ ಕೂಡ ಬರುತ್ತೆ ಅದ್ರ ಜೊತೆ, ಅದರ ಸೆಟ್ಟು. ನೋಡ್ತಾ ಇದ್ದೀರಲ್ವ, ಎಷ್ಟೊಂದು ಕಲೆಕ್ಷನ್ಸ್ ಇದೆ ಇವ್ರ ಶಾಪಲ್ಲಿ. ಇದೆಲ್ಲ 4000ರಿಂದ ಸ್ಟಾರ್ಟಾಗಿ 5000ವರೆಗೂ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ. ಇದೆಲ್ಲ ಬಂದು 2500ರಿಂದ 3500. ಇದೆಲ್ಲ ಲೆಹೆಂಗಾಗೆ ಸ್ಯಾರಿಗೆಲ್ಲ ಚೆನ್ನಾಗಿರುತ್ತೆ. ರಿಸೆಪ್ಷನಲ್ಲೆಲ್ಲ ವೇರ್ ಮಾಡ್ಬೋದು.
ಈ ರೋ ಅಲ್ಲಿರೋದೆಲ್ಲ ಬಂದು 1000ದಿಂದ 1900 ರೂಪಾಯಿವರೆಗೂ ಇರುತ್ತೆ. ವಿತ್ ಇಯರಿಂಗ್ಸ್ ಬರುತ್ತೆ. ಇದೆಲ್ಲ 4000ದಿಂದ 5000ದವರೆಗೂ ಸಿಗುತ್ತೆ. ಬೇಕು ಅಂದರೆ ನಿಮಗೆ ಸಿಂಗಲ್ ನೆಕ್ಲೆಸ್ ಕೂಡ ಕೊಡ್ತಾರೆ, ಅಥವಾ ಫುಲ್ ಸೆಟ್ ಬೇಕಂದರೆ ಫುಲ್ ಸೆಟ್ ಕೂಡ ತೊಗೋಬೋದು. ಲೇಡೀಸ್ ಸ್ಟೋನ್ದು ನೋಡಿ, ಇಯರಿಂಗ್ಸು ಬರುತ್ತೆ, ಸೇಮ್ ಡಿಸೈನ್ದು, 1 ಇಯರ್ ವ್ಯಾರಂಟಿ ಇರುತ್ತೆ. ಇದೆಲ್ಲ ನಿಮಗೆ 700ರಿಂದ 1600ವರೆಗೂ ಅವೈಲಬಲ್ ಇದೆ. ಈ ನೆಕ್ಲೆಸ್ ಕೂಡ ಅಷ್ಟೇ, 1 ಇಯರ್ ವ್ಯಾರಂಟಿ ಇರುತ್ತೆ. 3000ರಿಂದ 10,000ವರೆಗೂ ಇದೆ. ನಿಮಗೆ ಯಾವುದಾದ್ರೂ ಇಷ್ಟ ಆದರೆ ನೀವು ಸ್ಕ್ರೀನ್ಶಾಟ್ ಮಾಡಿ ಅವ್ರ ನಂಬರ್ ಕೊಟ್ಟಿರ್ತೀನಿ, ಅವ್ರ ನಂಬರ್ಗೆ ಕಳಿಸಿದ್ರೆ ಅವರು ಕೊರಿಯರ್ ಮಾಡಿಕೊಡ್ತಾರೆ, ಅಥವಾ ನಿಮಗೆ ಪ್ರೈಸ್ ಎಲ್ಲ ಡೀಟೇಲ್ಸ್ ಎಲ್ಲ ಕೊಡ್ತಾರೆ. ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದೆಲ್ಲ ಮೋತಿ ಚೈನ್ಸ್ ಬಂದು ಸ್ಟಾರ್ಟಿಂಗ್ 300ರಿಂದ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಕ್ವಾಲಿಟಿ ಮೋತಿ ಬರುತ್ತೆ ನೋಡಿ, ಇದೆಲ್ಲ ಚೆನ್ನಾಗಿರುತ್ತೆ. ಇದು ಕ್ರಿಸ್ಟಲ್ ಬೀಡ್ಸ್ದೆಲ್ಲ ನಿಮಗೆ 500 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಇದು ಬೇರೆ ಸರ ಮಾಡಿಸ್ಕೊಳ್ಳೋಕ್ಕೆ ಮಣಿಗಳೆಲ್ಲ ಬೇಕಂದರೆ 5 ಎಳೆ 8 ಎಳೆ ಎಲ್ಲ ಸಿಗುತ್ತೆ. 500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.